ಸಲ ಹೇಳ್ತಿದ್ರಿ ಸಿದ್ದರಾಮಯ್ಯ ನಮ್ಮ
ಸಿದ್ದರಾಮಯ್ಯ ಖರ್ಗೆ ಸಾಹೇಬ್ರು ಅವ್ರು ನಮ್ಮ ಗುರುಗಳು ಅವ್ರ, ಅದು ಹೆಂಗೆ ಬಿಡಕ್ಕೆ ಬರ್ತದೆ?
ಈ ಸರ್ಕಾರ ಬೀಳುತ್ತೆ ಅನ್ನುವಂಥದ್ದು ಜೋರು ಮಟ್ಟದಲ್ಲಿ ಚರ್ಚೆಗಳು, ನಾಯಕರು ಹೇಳಿಕೆಗಳು ಕೇಳಿ ಬರ್ತಾ ಇದೆ.
ಏನು ಸರ್ಕಾರ ಏನು ಬೀಳಲಿಕ್ಕಿಲ್ಲ. ಯಾಕೆ ಸಿದ್ದರಾಮಯ್ಯವ್ರು ಗಟ್ಟಿಯಾಗಿ ಅವ್ರು 5 ವರ್ಷ ಮುಖ್ಯಮಂತ್ರಿ ಆಗಿರೋದ್ರಿಂದ ಸರ್ಕಾರ ಏನು ಬೀಳುವ ಲಕ್ಷಣ ನಮಗೇನು ಕಾಣ್ತಾಯಿಲ್ಲ.
ಮಹಾರಾಷ್ಟ್ರ ಮಾದರಿಯಲ್ಲಿ ಬೀಳುತ್ತೆ, ಸತೀಶ್ ಜಾರಕಿಹೊಳಿ ಅವರೇ ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕ.
ಮಳೆ ಬೀಳ್ಬೋದು ಖರೆ, ಸರ್ಕಾರ ಏನು ಬೀಳುವ ಚಾನ್ಸ್ ಕಡಿಮೆ. ಮಳೆ ಬೇಕಾದ್ರೆ ಬೀಳ್ಬೋದು, ಯಾಕೆ ಜೂನ್ ಸ್ಟಾರ್ಟ್ ಆಯ್ತಲ್ಲ ಈಗ ಸರ್.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕದ ಅನ್ನುವಂಥ.
ಆ ಥರ ಏನಿಲ್ಲ, ಇಲ್ಲ ಅವ್ರು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ.
ತಾವು ಏನ
ಸಿದ್ದರಾಮಯ್ಯ ಸತಿ ಭಾಳ ಒಳ್ಳೆ ಸಂಬಂಧ ಇದೆ, ಅದು ಯಾರೂ ಅದನ್ನು ಇದನ್ನು ಮಾಡಲಿಕ್ಕೆ ಹಂಗೆ ಥರ ಮುಖ್ಯಮಂತ್ರಿ ಸಿದ್ದರಾಮಯ್ಯ 5 ವರ್ಷ ಇರೋರನ್ನ
ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದ್ರಲ್ಲಿ ತಾವು ಒಬ್ರು ಅನ್ನಂಗೈತೆ.
ಆಗಲಿ, ಅದು ಖರ್ಗೆ ಅವ್ರು ಆಗಲಿ, ಯಾರು ಬೇಕಾದ್ರೂ ಆಗಲಿ,
ಯಾಕಂತಂದ್ರೆ ಈಗ NDA India ಒಕ್ಕೂಟ ಬಹಳಷ್ಟು ಪ್ರಧಾನಿ ಇದು ಚರ್ಚೆ ಆಗ್ತಾ ಇದೆ, ಸರ್ಕಸ್ ನಡೀತಾ ಇದೆ. ಅಂತ ಸಂದರ್ಭದಲ್ಲಿ ಕರ್ನಾಟಕದೊಬ್ರು ತಮ್ಮ ಗುರುಗಳು ಖರ್ಗೆ ಅವರು.
ನಾವು ಏನು ಆದರೆ ದೇವ್ರು ನೋಡಿ ಅವರು ಪಾಪ ಎಷ್ಟು 40-50 ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದರು, ಅವ್ರದ್ದು.